Skin shine cream. ನಾನು ಈ ಸ್ಕಿನ್ ಶೈನ್ ಕ್ರೀಮ್ನ ಯೂಸ್ ಮಾಡಿ ನನಗೆ ಇದರಿಂದ ಆದಂತಹ ಎಫೆಕ್ಟ್ ಮತ್ತು ಸೈಡ್ ಎಫೆಕ್ಟ್ ಎರಡನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮ್ ಮೇಲೆ ಫುಲ್ ಇಂಗ್ಲೀಷಲ್ಲಿದೆ, ನಮಗೇನೂ ಅರ್ಥ ಆಗಲ್ಲ. ಈ ಕ್ರೀಮ್ ಮೇಲೆ ಏನು ಬರ್ದಿದೆ ಅಂತ ಅರ್ಥ ಆದವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕ್ರೀಮ್ನ ಯೂಸ್ ಮಾಡಲ್ಲ. ಈ ಕ್ರೀಮ್ನ ಹೆಚ್ಚಾಗಿ ಯೂಸ್ ಮಾಡೋದು ಬಡವ್ರ ಮನೆಯ ಕಪ್ಪಾಗಿರುವಂಥ ಹೆಣ್ಮಕ್ಳು. ನಾವು ಕಲರ್ ಬರಬೇಕು ಅನ್ನೋ ಆಸೆಯಿಂದ ಯೂಸ್ ಮಾಡ್ತಾರೆ. ಅವರಿಗೆ ಈ ಕ್ರೀಮ್ನ ಹೇಗೆ ಬಳಸಬೇಕು ಅಂತ ಗೊತ್ತಿರಲ್ಲ. ಯಾರೋ ಪಕ್ಕದ ಮನೆಯವರು ಯೂಸ್ ಮಾಡಿ ಕಲರ್ ಬಂದಿದ್ದಾರೆ, ನಾವು ಯೂಸ್ ಮಾಡಿ ಕಲರ್ ಬರಬೇಕು ಅನ್ನೋ ದುರಾಸೆಯಿಂದ ಯೂಸ್ ಮಾಡಿ ತಮ್ಮ ಮುಖನ ಹಾಳು ಮಾಡ್ಕೊಳ್ತಾರೆ. ನಾನು ಈ ವಿಡಿಯೋದಲ್ಲಿ ಈ ಕ್ರೀಮ್ನ ಹೇಗೆ ಬಳಸಬೇಕು, ಈ ಕ್ರೀಮ್ನ ಯಾವ ಯಾವ ಮೆಡಿಷನ್ಗಳನ್ನ ಹಾಕಿ ತಯಾರು ಮಾಡಿದ್ದಾರೆ, ಈ ಕ್ರೀಮಿಂದ ಏನೇನು ಉಪಯೋಗ ಆಗುತ್ತೆ, ಹಾಗೆ ಈ ಕ್ರೀಮಿಂದ ಏನೇನು ಸೈಡ್ ಎಫೆಕ್ಟ್ ಆಗುತ್ತೆ ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಯೂಟ್ಯೂಬಲ್ಲಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡೋರು ನಮ್ಮ ಪೇಜ್ನ ಫಾಲೋ ಮಾಡಿ. ಕೊನೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲು ಈ ಕ್ರೀಮ್ನ ತಯಾರು ಮಾಡೋಕ್ಕೆ ಯಾವ ಯಾವ ಮೆಡಿಷನ್ಗಳನ್ನ ಬಳಸಿದ್ದಾರೆ ಅಂತ ನೋಡೋಣ. ಮೊದಲನೇದು ಬಂದು ಹೈಡ್ರೋಕ್ವಿನನ್. ಇದು ನಾವು ಕಪ್ಪಾಗೋಕೆ ಕಾರಣವಾಗಿರುವಂತಹ ಮೆಲೋನಿನ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಇನ್ನು ಎರಡನೇದು ಬಂದು ಟ್ರೆಟಿನ್ಯೂನ್. ಇದು ಓಲ್ಡ್ ಸ್ಕಿನ್ನ ರಿಮೂವ್ ಮಾಡಿ ಹೊಸ ಸ್ಕಿನ್ ಹುಟ್ಟೋಕೆ ಸಹಾಯ ಮಾಡುತ್ತೆ. ಮೂರನೇದು ಬಂದು ಮೊಮೊಟೋಸ್ ಪ್ಯಾರೆಟ್. ಇದು ಒಂದು ಸ್ಟಿರಾಯ್ಡ್ ಮತ್ತು ಇದೊಂದು ಆ್ಯಂಟಿಬಯೋಟಿಕ್ ಕೂಡ. ಇದು ನಮ್ಮ ಚರ್ಮ ಕಡಿತ ಬಾರದಂತೆ ಮತ್ತು ನಮ್ಮ ಚರ್ಮ ಕೆಂಪಾಗದಂತೆ ತಡೆಯೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಸ್ಕಿನ್ ಶೈನ್ ಕ್ರೀಮ್ನ ಬಳಸೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡೋದಾದರೆ, ಮೊದಲನೇದು ಬಂದು ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಕಡಿಮೆ ಆಗುತ್ತೆ. ಇನ್ನು ಸುಟ್ಟ ಗಾಯಗಳ ಕಲೆ ಇರುತ್ತಲ್ವ, ಆ ಕಲೆಗಳು, ಪಿಂಪಲ್ ಕಲೆಗಳು ಅದ್ರ ಮೇಲೆ ಇದನ್ನು ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ನಮ್ಮ ಸ್ಕಿನ್ನು ಕಡಿತ ಬರ್ತಿದ್ರೆ ಅಥವಾ ಕೆಂಪಾಗ್ತಿದ್ರೆ ಈ ಕ್ರೀಮ್ನ ಬಳಸೋದ್ರಿಂದ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಈ ಕ್ರೀಮ್ನಲ್ಲಿ ಟ್ರೆಟೋನಿನ್ ಇರೋದ್ರಿಂದ ಈ ಕ್ರೀಮ್ನ ಯೂಸ್ ಮಾಡೋ ಸಂದರ್ಭದಲ್ಲಿ ನಮ್ಮ ಓಲ್ಡ್ ಸ್ಕಿನ್ ರಿಮೂವ್ ಆಗಿ ಹೊಸ ಚರ್ಮ ಹುಟ್ಟೋಕ್ಕೂ ಕೂಡ ಇದು ಸಹಾಯ ಆಗುತ್ತೆ. ಇದು ಈ ಕ್ರೀಮಿಂದ ಆಗುವಂತಹ ಬೆನಿಫಿಟ್ಸ್. ಆದರೆ ಈ ಕ್ರೀಮ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ಬಳಸಿದ್ರೆ ಮಾತ್ರ ನಾನು ಹೇಳಿದಂಥ ಇಷ್ಟೆಲ್ಲ ಬೆನಿಫಿಟ್ ಸಿಗೋದು. ಇಲ್ಲ ಅಂದರೆ ಖಂಡಿತವಾಗ್ಲೂ ಈ ಕ್ರೀಮಿಂದ ಸೈಡ್ ಎಫೆಕ್ಟು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾದರೆ ಸೈಡ್ ಎಫೆಕ್ಟ್ ಆಗಬಾರ್ದು ಅಂದರೆ ಈ ಕ್ರೀಮ್ನ ಯಾವ ರೀತಿ ಬಳಸಬೇಕು ಅಂತ ನೋಡೋಣ. ನಾವು ಈ ಕ್ರೀಮ್ನ ಒಂದು ದಿನಕ್ಕೆ 2ಕ್ಕಿಂತ ಹೆಚ್ಚು ಬಾರಿ ಬಳಸಬಾರ್ದು. ನಾವು ಮಾರ್ನಿಂಗ್ ಟೈಮಲ್ಲಿ ಈ ಕ್ರೀಮ್ನ ಯೂಸ್ ಮಾಡಿ ಬಿಸಿಲಿಗೆ ಹೋಗಬಾರ್ದು. ರಾತ್ರಿ ಟೈಮಲ್ಲೇ ಯೂಸ್ ಮಾಡೋದು ಉತ್ತಮ. ಈ ಕ್ರೀಮ್ ಯೂಸ್ ಮಾಡಿದ ಮೇಲೆ ಮುಖನ ಹೆಚ್ಚು ಬಿಸಿ ಇರೋ ನೀರಲ್ಲಿ ತೊಳಿಬಾರ್ದು, ತಣ್ಣೀರಲ್ಲೇ ವಾಶ್ ಮಾಡ್ಕೋಬೇಕು. ಈ ಕ್ರೀಮ್ನ ಯೂಸ್ ಮಾಡೋ ಟೈಮಲ್ಲಿ ನೀವು ಬಿಸಿಲಲ್ಲಿ ಹೊರಗೆ ಹೋಗ್ತೀರಾ ಅಥವಾ ಬಿಸಿಲಲ್ಲಿ ಕೆಲಸ ಮಾಡ್ತೀರಾ ಅನ್ನೋದಾದರೆ ಮುಖಕ್ಕೆ ಕಾಟನ್ ಬಟ್ಟೆಗಳನ್ನ ಕಟ್ಟಿ ಅಥವಾ ಕ್ಯಾಪ್ಗಳನ್ನ ಯೂಸ್ ಮಾಡಿ. ಮತ್ತು ಮನೆಗೆ ಬಂದ ತಕ್ಷಣ ಮುಖನ ತಣ್ಣೀರಿಂದ ಚೆನ್ನಾಗಿ ವಾಶ್ ಮಾಡ್ಕೋಬೇಕು.
ಇನ್ನೊಂದು ಇಂಪಾರ್ಟೆಂಟು ಅಂದರೆ ಯಾವ ಕ್ರೀಮ್ಗಳಲ್ಲಿ ಸ್ಟಿರಾಯ್ಡ್ ಇರುತ್ತೋ ಅಂತಹ ಕ್ರೀಮ್ಗಳನ್ನ 3 ತಿಂಗಳಿಗಿಂತ ಹೆಚ್ಚಾಗಿ ಬಳಸೋ ಹಾಗಿಲ್ಲ. ನೀವು 3 ತಿಂಗಳಿಗಿಂತ ಹೆಚ್ಚಾಗಿ ಬಳಸ್ತಿದ್ದೀರಾ ಅಂದರೆ ನೀವು ಡಾಕ್ಟ್ರ್ ಸಜೆಷನ್ ತಗೊಳ್ಳೋದು ಉತ್ತಮ. ಯಾವ ಡಾಕ್ಟ್ರುಗಳು ಕೂಡ ಈ ಕ್ರೀಮ್ನ ಹೆಚ್ಚಾಗಿ ಸಜೆಸ್ಟ್ ಮಾಡಲ್ಲ, ಮಾಡಿದ್ರೂ ಕೂಡ 3 ತಿಂಗಳೊಳಗಡೆನೇ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ನಿಮಗೆ ಯಾವ ಭಾಗದಲ್ಲಿ ಪಿಗ್ಮೆಂಟೇಷನ್ ಇದೆ, ಡಾರ್ಕ್ ಸ್ಪಾಟ್ಸ್ ಇದೆ ಅಥವಾ ಸ್ಕಿನ್ ರೆಡ್ ಆಗ್ತಿದೆ, ರ್ಯಾಷಸ್ ಇದೆಯೋ ಆ ಭಾಗಕ್ಕೆ ಮಾತ್ರ ಹಚ್ಚಿ ಅಂತ ಹೇಳ್ತಾರೆ. ಆದರೆ ಕೆಲವರು ಈ ಕ್ರೀಮ್ನ ಫುಲ್ ಫೇಸ್ಗೆ ಹಚ್ಚಿ ಸ್ಕಿನ್ ವೈಟ್ನಿಂಗ್ ಅಂತ ಬಳಸ್ತಾರೆ. ನೀವೇನಾದರೂ ಈ ಕ್ರೀಮ್ನ 3 ತಿಂಗಳಿಗಿಂತ ಹೆಚ್ಚಾಗಿ ಸ್ಕಿನ್ ವೈಟ್ನಿಂಗ್ ಅಂತ ಬಳಸ್ತಾ ಇದ್ದರೆ ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ ನೋಡಿ. ಮೊದಲನೇದು ಬಂದು ನಮ್ಮ ಮುಖದಲ್ಲಿನ ಚರ್ಮ ಇದೆಯಲ್ಲ, ಅದು ತುಂಬ ತೆಳುವಾಗುತ್ತಾ ಹೋಗುತ್ತೆ. ಎರಡನೇದು ಬಂದು ಮುಖದಲ್ಲಿ ಕೆಂಪು ನರಗಳು ಕಾಣಿಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮೂರನೇದು ಬಂದು ಮುಖದಲ್ಲಿ ಅನ್ವಾಂಟೆಡ್ ಹೇರ್ ಅಂದರೆ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಕೆಲವ್ರಿಗಂತೂ ಮುಖ ಕಡ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮುಖದಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಬರುತ್ತೆ. ಇನ್ನು ಕೆಲವ್ರಿಗೆ ಅಲರ್ಜಿ ರೀತಿಯಾಗಿ ಮುಖ ತುಂಬ ಊತ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಇಷ್ಟೆಲ್ಲ ಸೈಡ್ ಎಫೆಕ್ಟ್ ಆಗ್ತಿದೆಯಲ್ಲ ಅಂತ ನೀವೇನಾದರೂ ಸಡನ್ನಾಗಿ ಈ ಕ್ರೀಮ್ನ ಯೂಸ್ ಮಾಡೋದು ಸ್ಟಾಪ್ ಮಾಡಿದ್ರೆ ನಿಮ್ಮ ಸ್ಕಿನ್ನು ತುಂಬಾ ಬ್ಲ್ಯಾಕ್ ಆಗುತ್ತೆ. ಅಂದರೆ ಫಸ್ಟ್ ಇತ್ತಲ್ಲ ನಿಮ್ಮ ಸ್ಕಿನ್ನು, ಅದಕ್ಕಿಂತ ಬ್ಲ್ಯಾಕ್ ಆಗುತ್ತೆ. ಪಿಂಪಲ್ಸ್ ಸ್ಟಾರ್ಟ್ ಆಗುತ್ತೆ, ಫೇಸಲ್ಲಿ ರಿಂಕಲ್ಸ್ ಶುರುವಾಗ್ಬಿಡುತ್ತೆ, ಫೇಸ್ ತುಂಬ ಡಲ್ಲಾಗಿರುತ್ತೆ. ಇನ್ನು ಹೆಚ್ಚು ಹೊತ್ತು ಬಿಸಿಲಲ್ಲಿದ್ದರೆ ನಿಮ್ಮ ಫೇಸು ರೆಡ್ಡು ಅಲ್ಲ ಬ್ಲ್ಯಾಕು ಅಲ್ಲ, ಏನೋ ವಿಚಿತ್ರ ಕಲ್ಲರು, ಈ ಬೆಂಕಿಲಿ ಸುಟ್ಟೋದವ್ರ ಮುಖ ಇರುತ್ತಲ್ವ ಆ ರೀತಿ ಕಾಣಿಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಈ ಕ್ರೀಮ್ ಯೂಸ್ ಮಾಡಿ ಎಲ್ರಿಗೂ ಇದೇ ಥರ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಯಾಕೆಂದರೆ ಎಲ್ಲರ ಸ್ಕಿನ್ನು ಒಂದೇ ಥರ ಇರಲ್ಲ. ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಈ ರೀತಿ ಸೈಡ್ ಎಫೆಕ್ಟ್ ಆಗುತ್ತೆ. ನಾನು ಕೂಡ ಈ ಕ್ರೀಮ್ನ ಯೂಸ್ ಮಾಡಿ ತುಂಬಾ ಅಂದರೆ ತುಂಬಾ ಸೈಡ್ ಎಫೆಕ್ಟ್ನ ಅನುಭವಿಸಿದ್ದೀನಿ. ಶುರುವಲ್ಲಿ ಈ ಸ್ಕಿನ್ನು ನನಗೆ ತುಂಬಾ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡ್ತು. ಆದರೆ ಹೋಗ್ತಾ ಹೋಗ್ತಾ ತುಂಬ ಅಂದರೆ ತುಂಬಾ ಸೈಡ್ ಎಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಡಾಕ್ಟ್ರ್ ಹತ್ರ ಹೋದಾಗ ಅವರು 1 ತಿಂಗಳು ನೀನು ಏನನ್ನೂ ಯೂಸ್ ಮಾಡಬಾರ್ದು, ಆಮೇಲೆ ಬರಬೇಕು ಅಂತ ಹೇಳಿ ಕಳಿಸಿದ್ರು. ಅವರು ಯಾಕೆ ಆ ರೀತಿ ಹೇಳಿದ್ರು ಅಂದರೆ, ಈ ಕ್ರೀಮಿಗೆ ನನ್ನ ಫೇಸು ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗೋಗ್ಬಿಟ್ಟಿತ್ತು. ನಾನು ಆ ಟೈಮಲ್ಲಿ ಬೇರೆ ಯಾವುದೇ ಕ್ರೀಮ್ಗಳನ್ನ ಯೂಸ್ ಮಾಡಿದ್ರೂ ನಮ್ಮ ಫೇಸ್ಗೆ ಅದು ಅಬ್ಸರ್ವ್ ಆಗಲ್ಲ, ಇದು ಅಷ್ಟೊಂದು ಅಬ್ಸರ್ವ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಡಾಕ್ಟ್ರು 1 ತಿಂಗಳು ಏನು ಯೂಸ್ ಮಾಡಬೇಡಿ, ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಫೇಸಿಗೆ ಒಂದಷ್ಟು ಕ್ರೀಮ್ಗಳು ಮತ್ತು ಒಂದಷ್ಟು ಸೋಪ್ಗಳು ಅಥವಾ ಇನ್ನೂ ಜಾಸ್ತಿ ಡ್ಯಾಮೇಜ್ ಆಗಿರೋರಿಗೆ ಒಂದಷ್ಟು ಟ್ಯಾಬ್ಲೆಟ್ಗಳನ್ನ ಸಜೆಸ್ಟ್ ಮಾಡ್ತಾರೆ. ನಾವು ಅವುಗಳನ್ನ ಯೂಸ್ ಮಾಡಿ ರಿಕವರ್ ಆಗೋಷ್ಟರಲ್ಲಿ ಮಿನಿಮಮ್ ಅಂದರೂ 3ರಿಂದ 6 ತಿಂಗಳಾಗುತ್ತೆ. ನನಗೂ ಕೂಡ ತುಂಬಾ ಟೈಮ್ ತಗೋತು ರಿಕವರ್ ಆಗೋಷ್ಟರಲ್ಲಿ. ನಾನು ಆ ಡಾಕ್ಟ್ರು ಕೊಟ್ಟಂಥ ಒಂದಷ್ಟು ಟ್ಯಾಬ್ಲೆಟ್ಸು, ಕ್ರೀಮು ಹಾಗೆ ಸೋಪ್ ಜೊತೆಗೆ ಹೋಮ್ ರೆಮಿಡಿಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ದೆ. ಹಾಗಾಗಿ ಸ್ವಲ್ಪ ಬೇಗನೆ ರಿಕವರ್ ಆಯಿತು. ನಾನು ಈ ಕ್ರೀಮ್ ಯೂಸ್ ಮಾಡೋರಿಗೆ ಒಂದು ಸಜೆಸ್ಟ್ ಮಾಡೋದೇನು ಅಂದರೆ, ದಯವಿಟ್ಟು ಈ ಥರ ಸ್ಟಿರಾಯ್ಡ್ ಕ್ರೀಮ್ಗಳನ್ನ ಯೂಸ್ ಮಾಡೋದು ತಪ್ಪು. ಅಕಸ್ಮಾತ್ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ ಒಂದಷ್ಟು ಸಜೆಸ್ಟ್ಗಳನ್ನ ಪಡ್ಕೊಳ್ಳಿ. ಅಂದರೆ ಈ ಕ್ರೀಮ್ನ ಪ್ರತಿದಿನ ಯೂಸ್ ಮಾಡಬೇಡಿ, ಒಂದು ದಿನ ಬಿಟ್ಟು ಒಂದು ದಿನ ಯೂಸ್ ಮಾಡಿ.
ಮತ್ತು ಇದ್ರ ಜೊತೆಗೆ ಒಂದು ಒಳ್ಳೆ ಮಾಯ್ಶ್ಚರೈಸಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡಿ, ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಿ, ಆಗ ಅಷ್ಟೊಂದು ಸೈಡ್ ಎಫೆಕ್ಟ್ ಆಗಲ್ಲ. ಮತ್ತು ಈ ಕ್ರೀಮ್ಗಳನ್ನ ಇಂದ ನಿಮಗೆ ತುಂಬ ಸೈಡ್ ಎಫೆಕ್ಟ್ ಆಗ್ತಿದೆ, ನಾನು ಬಿಡಲೇಬೇಕು ಅಂದರೆ ಒಂದೇ ಸರಿ ಇದನ್ನು ಸ್ಟಾಪ್ ಮಾಡಬೇಡಿ. ಇವಾಗ ನೀವು ಡೈಲಿ ಯೂಸ್ ಮಾಡ್ತಿರೋರು 2 ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ, 15 ಡೇಸ್ಗೆ 2 ಟೈಮ್ 3 ಟೈಮ್ಸ್ ಈ ಥರ ಹಂತ ಹಂತವಾಗಿ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಸ್ಟಾಪ್ ಮಾಡಿ. ಅದ್ರ ಜೊತೆಗೆ ನೀವು ಆ ಟೈಮಲ್ಲಿ ಹೆಚ್ಚು ಹೋಮ್ ರೆಮಿಡಿಗಳು, skin care ಮತ್ತು ಆಯುರ್ವೇದಿಕ್ ಪ್ರಾಡಕ್ಟ್ಗಳು ಈ ಥರದನ್ನು ಹೆಚ್ಚಾಗಿ ಬಳಸ್ತಾ ಹೋಗಿ, ಆವಾಗ ಅಷ್ಟೊಂದು ಸೈಡ್ ಎಫೆಕ್ಟ್ ಆಗಲ್ಲ. ದಯವಿಟ್ಟು ನನ್ನ ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ಈ ಸ್ಟಿರಾಯ್ಡ್ ಇರುವಂಥ ಕ್ರೀಮ್ಗಳನ್ನ, ಅಂದರೆ ಸ್ಕಿನ್ ವೈಟ್ನಿಂಗ್ಗೆ ಅಂತ ಯಾವ್ಯಾವ ಕ್ರೀಮ್ಗಳನ್ನ ಬಳಸ್ತೀರೋ ಅಂತಹ ಕ್ರೀಮ್ಗಳನ್ನ ಪ್ರೆಗ್ನೆಂಟ್ ಆಗಲಿ ಅಥವಾ ಬಾಣಂತಿಯರಾಗಲಿ ದಯವಿಟ್ಟು ಬಳಸಬೇಡಿ. ಯಾಕೆ ಅಂದರೆ ನಿಮಗೆ ಸೈಡ್ ಎಫೆಕ್ಟ್ ಆಗದೆ ಆಗೋದಲ್ಲದೆ ನಿಮ್ಮ ಹೊಟ್ಟೆಲಿರುವಂಥ ಮಗು ಅಥವಾ ಬಾಣಂತಿಯರಾದರೆ ನಿಮ್ಮ ಮಗು ಸ್ಕಿನ್ ಮೇಲೂ ಕೂಡ ಅದು ಹೆಚ್ಚು ಪರಿಣಾಮನ ಬೀಳಿಸುತ್ತೆ. ಹಾಗಾಗಿ ದಯವಿಟ್ಟು ಯೂಸ್ ಮಾಡಬೇಡಿ. ನಾನು ಹೇಳಿದಂಥ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.